ಹೀಗೆ ಸರ್ಕಾರಿ ಕಚೇರಿಯಲ್ಲಿ ಕುಂಕುಮ ಬೆರೆಸಿದ ಅಕ್ಕಿಯಲ್ಲಿ ಅಬ್ದುಲ್ ಎಂದು ಹೆಸರು ಬರೆದು ಪಕ್ಕದಲ್ಲಿ ಕಡ್ಡಿಗಳು ಕುಚ್ಚಿದ ನಿಂಬೆಹಣ್ಣಿಟ್ಟು ಮಾಟ ಮಂತ್ರ ಮಾಡಿಸಿರುವ ಘಟನೆ ಚಿಕ್ಕಬಳ್ಳಾಪುರ ನಗರದ ಸರ್ ಎಂವಿ ಕ್ರೀಡಾಂಗಣದಲ್ಲಿರುವ ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆಯ ಕಚೇರಿಯಲ್ಲಿ ನಡೆದಿದೆ. ಹೌದು, ಕಳೆದ ಎಂಟು ತಿಂಗಳ ಹಿಂದಷ್ಟೇ ಚಿಕ್ಕಬಳ್ಳಾಪುರ ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆಯ ಕಚೇರಿಗೆ ಮೂಲತಃ ಬೆಂಗಳೂರು ನಿವಾಸಿ ಅಬ್ದುಲ್ ಖಾದಿರ್ ದ್ವಿತೀಯ ದರ್ಜೆಯ ಸಹಾಯಕರಾಗಿ ನೇಮಕಗೊಂಡು ಕೆಲಸ ಮಾಡುತ್ತಿದ್ದಾರೆ. ಆದರೆ ಅದ್ಯಾರೋ ಗೊತ್ತಿಲ್ಲ, ನಿನ್ನೆ ಗುರುವಾರ ಹುಣ್ಣಿಮೆಯಾದುದರಿಂದ ತಡರಾತ್ರಿ ದುಷ್ಕರ್ಮಿಗಳು ಬಂದು ಮಾಟ ಮಂತ್ರ ಮಾಡಿ ಎಸ್ಕೇಪ್ ಆಗಿದ್ದಾರೆ.
ಇಲ್ಲಿ ನಾವು ಐದು ಗಂಟೆಗೆ ಬರ್ತೀರಿ ವಾಕ್ ಮಾಡೋಕೆ, ವಯಸ್ಸಾಗಿರೋರು. ನೋಡಿ ಎಲ್ಲಿ ನೋಡಿದ್ರು ನಿಂಬೆಹಣ್ಣು ಕುಂಕುಮ ಎಲ್ಲ ಹಾಕಿದ್ದಾರೆ. ಹೆಂಗೆ ಸರ್ ನಾವು ಏನೋ ಎಲ್ಲನೂ ಪಕ್ಕಗಳೇ ಹಾಕ್ಬೇಕು, ನಡಿ ರೋಡಾಗ ನೋಡಿ ಹಿಂಗೆ ಹಾಕ್ಯವ್ರೆ. ನಾವು ಐದು ಗಂಟೆಗೆ ಬರ್ತೀರಿ, ವಯಸ್ಸಾಗಿರೋರು. ಅದ್ರ ಮೇಲೆ ದಾಟ್ಕೊಂಡೋದ್ರೆ ಯಾಕೆ ಕಾಲುಗಳಿಗೋ ಕೈಗಳಿಗೋ ನಮ್ಗೆ ಏನಾನ ಹೆಚ್ಚು ಕಮ್ಮಿ ಆದರೆ ಏನು ಮಾಡೋದು ನಾವು?
ಇದೆ.
ನೋಡೋಣ, ಉದ್ದಕ್ಕೆ ಹಾಕ್ಯವ್ರೆ, ಒಂದು ಅರ್ಧ ಕಿಲೋಮೀಟ್ರ್ ಹಾಕ್ಯಾರ. ಹಂಗೆ ಇಲ್ಲೂ ನಾಲ್ಕೈದು ನಿಂಬೆಕಾಯಿ ಕುಂಕುಮ ಒಂದೊಂದು ಇಟ್ಕ್ಲೇಟವ್ರು ನೋಡು ಉದ್ದಕ್ಕೂ.
ಏನು ಅನ್ಸುತ್ತೆ ನೋಡಿ,
ಅದು ಏನು ಏನು ಯಾರು ಇವು ಹಾಕ್ಯವ್ರು ನಮ್ಗೇನು ಗೊತ್ತು ನಮಗೆ?
ಏನು ಅನ್ಸುತ್ತೆ ಅದು ನೋಡಿ.
ಅದು ನೋಡಿ ಏನೋ ನಾವು ಇದು ಮಾಟ ಮಂತ್ರ ಮಾಡ್ಸಿರೋರು, ಅವ್ರ ಮೇಲೆ ಕುಲ್ಲಿರೋರು ಜಿದ್ದಿರೋರು ಹಂಗೆ ಹಾಕ್ತಾರೆ. ಇಲ್ಲಿ ಹಾಕಿದ್ದಾರೆ, ಅದು ಯಾವಾಗ ಬಂದು ಹಾಕಿದ್ರೆ ನಾವು ಐದು ಗಂಟೆಗೆ ಬರ್ತೀರಿ. ಕತ್ಲಾಗ ನಮ್ಗೆ ಕಾಣಿಸ್ಬೇಕಲ್ಲ ಅಲ್ಲಿ ರೋಡು. ನಾವು ದಾಟ್ಕೊಂಡೋದ್ರೆ ನಮ್ಗೆ ವಯಸ್ಸಾಗಿರೋರು ಏನಾನ ಕಾಲುಗಳ್ಕೋ ಕೈಗಳ್ಕೋ ನಮ್ಗೇನಾನ ಆದರೆ ನಾವೇನು ಮಾಡೋದು?
ಇನ್ನು ಸರ್ ಎಂವಿ ಕ್ರೀಡಾಂಗಣದಲ್ಲಿರುವ ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆಯ ಕಚೇರಿಯಲ್ಲಿ ಕುಂಕುಮ ಬೆರೆಸಿದ ನಿಂಬೆಹಣ್ಣುಗಳಿಗೆ ಕಡ್ಡಿಗಳು ಕುಚ್ಚಿ ಕುಂಕುಮ ಬೆರೆಸಿದ ಅಕ್ಕಿಯನ್ನು ಎರಚಿ ಅದರಲ್ಲಿ ಅಬ್ದುಲ್ ಎಂದು ಸರ್ಕಾರಿ ನೌಕರನ ಹೆಸರು ಬರೆದಿಟ್ಟು ಹೋಗಿದ್ದಾರೆ. ಬೆಳಗಾಗುವಷ್ಟರಲ್ಲಿ ಕ್ರೀಡಾಂಗಣಕ್ಕೆ ಬಂದ ಕ್ರೀಡಾಪಟುಗಳು, ಸಾರ್ವಜನಿಕರು ಚಿತ್ರ ವಿಚಿತ್ರ ಮಾಟ ಮಂತ್ರವನ್ನ ನೋಡಿ ಭಯಭೀತರಾಗಿದ್ದಾರೆ. ಸರ್ಕಾರಿ ಆವರಣವಲ್ಲದೆ ಕ್ರೀಡಾಂಗಣದ ಸುತ್ತಲೂ ನಿಂಬೆಹಣ್ಣು, ಕುಂಕುಮ ಬಿಸಾಡಿ ಜನರಿಗೆ ಭಯ ಹುಟ್ಟಿಸಿದ್ದಾರೆ.
ಈ ನಮ್ಮ ಸರ್ ಎಂ ವಿ ಕ್ರೀಡಾಂಗಣದಲ್ಲಿ ಏನು ನಡೀತಾ ಇದೆ ಏನು ಅಂತ ಯಾರೂ ಇಲ್ಲಿ ನೋಡೋಂಥವರೇ ಇಲ್ಲ. ಪ್ರತಿದಿನ ವಾಕ್ಗೆ ನಾವು ಬೆಳಗ್ಗೆ ಐದು ಗಂಟೆಗೆ ಬರ್ತೀವಿ. ಈ ದಿನವೂ ಅದೇ ರೀತಿಯಾಗಿ ಬಂದಿದ್ದೀವಿ. ಆದರೆ ಈ ಸ್ಟೇಡಿಯಂನ ಏನು ನಡೆದಾಡುವ ಒಂದು ವಾಕ್ ಟ್ರ್ಯಾಕ್ ಇದೆ. ಆ ಟ್ರ್ಯಾಕಿನ ಸುತ್ತಲೂ ಒಂದು ನಿಂಬೆಹಣ್ಣು, ಕುಂಕುಮ ಮತ್ತು ಕಡ್ಡಿಗಳಲ್ಲಿ ನಿಂಬೆಹಣ್ಣನ್ನು ಚುಚ್ಚಿ ಎಲ್ಲ ಕಡೆ ನಿಲ್ಲಿಸಿದ್ದಾರೆ. ಇದರಿಂದ ಭಯಭೀತರಾದಂತಹ ಪ್ರತಿಯೊಬ್ಬರು ಹೆಂಗಸರಂತೂ ವಾಕ್ ಮಾಡೋದನ್ನೇ ಬಿಟ್ಬಿಟ್ಟು ಮನೆಗಳಿಗೆ ತೆರಳಿದ್ದಾರೆ, ವಾಪಸ್ ಹೊರಟ್ಬಿಟ್ಟಿದ್ದಾರೆ. ಹಾಗೂ ತುಂಬ ಜನ ಗಂಡಸರು ಸಹ ಆ ರೀತಿ ಹೋಗದೆ ಪಕ್ಕದಲ್ಲಿ ನಡೆದಾಡ್ತಕ್ಕಂಥ ಪರಿಸ್ಥಿತಿ ಉಂಟಾಗಿದೆ.
ನೀವು ನೋಡಿದ್ರೆ ಏನು ಅನಿಸ್ತದೆ ನಿಮಗೆ?
ನೋಡಿದ ತಕ್ಷಣ ನಮಗೂ ಸಹ ಒಂಥರ ಭಯ ಭಯಭೀತರಾಗಿ ನಾವು ಸಹ ವಾಕ್ ಮಾಡೋದನ್ನ ನಿಲ್ಲಿಸಿ ಪ್ರತಿಯೊಬ್ಬರೂ ಯಾವುದೇ ರೀತಿಯಾಗಿ ಇದಕ್ಕೆ ಸಹಕಾರ ಕೊಡ್ತಾ ಇಲ್ಲ. ಯಾಕೆ ಈ ರೀತಿ ಯಾರು ಮಾಡ್ತಾ ಇದ್ದಾರೆ ಏನು ಅಂತ, ಇದು ಇಲ್ಲಿ ಏನು ನಡೀತಾ ಇದೆ ಅನ್ನೋದಕ್ಕೆ ಇಲ್ಲಿ ಸೆಕ್ಯೂರಿಟಿ ಇಲ್ಲ, ಅಥವಾ ಇಲ್ಲಿ ಏನೋ ಒಂದು ಆಯೋಜನೆಗಳೇ ಇಲ್ಲ. ಈ ಇಷ್ಟೇ ಈ ವ್ಯವಸ್ಥೆಗಳು ಏನಾಗ್ತಾ ಇದೆ ಅಂತ ನಮಗೂ ಅರ್ಥ ಆಗ್ತಾ ಇಲ್ಲ. ಕ್ರೀಡಾಂಗಣ ಒಂದು ಅಂದಮೇಲೆ ಒಂದು ಸೆಕ್ಯೂರಿಟಿ ಇರಬೇಕು, ಒಂದು ಜವಾಬ್ದಾರಿ ಇರಬೇಕು. ಈ ಜವಾಬ್ದಾರಿ ಇಲ್ಲದೆ ಇರ್ತಕ್ಕಂಥವ್ರು ಏನು ಮಾಡ್ತಾ ಇದ್ದಾರೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಕಂಡು.
ಇನ್ನು ಇದೇ ಮೊದಲ ಬಾರಿಗೆ ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆಯ ಕಚೇರಿಯಲ್ಲಿ ಮಾಟ ಮಂತ್ರದ ಸದ್ದು ಕೇಳಿಬಂದಿದ್ದು. ಕ್ರೀಡಾಪಟುಗಳು, ಸಾರ್ವಜನಿಕರು ಮಾಟ ಮಂತ್ರದ ದೃಶ್ಯಗಳು ಕಂಡು ಅಧಿಕಾರಿಗಳಿಗೆ ಮಾಹಿತಿ ಮುಟ್ಟಿಸಿದ್ದಾರೆ. ಸ್ಥಳಕ್ಕೆ ಬಂದು ನೋಡಿದಾಗ ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆಯ ದ್ವಿತೀಯ ದರ್ಜೆಯ ಸಹಾಯಕರಾಗಿ ಕೆಲಸ ಮಾಡುವ ಅಬ್ದುಲ್ ಖಾದಿರ್ ಎಂದು ತಿಳಿದಿದ್ದೇ ತಡ ಅಧಿಕಾರಿಗಳಿಗೆ ನಡುಕ ಉಂಟಾಗಿದ್ದು ಸ್ಥಳಕ್ಕೆ ಹೋಗಲು ಭಯಗೊಂಡಿದ್ದಾರೆ. ಕೆಲವು ದಿನಗಳ ಹಿಂದಷ್ಟೇ ಕಚೇರಿಯಲ್ಲಿ ಅಳವಡಿಸಿದ್ದ ಸಿಸಿ ಕ್ಯಾಮೆರಾಗಳ ತೆರವು ಮಾಡಿಸಿದ್ರು. ಇದನ್ನು ತಿಳಿದ ದುಷ್ಕರ್ಮಿಗಳು ಅಬ್ದುಲ್ ವಿರುದ್ಧ ಮಾಟ ಮಂತ್ರ ಮಾಡಿಸಿರುವುದನ್ನು ನೋಡಿದ ಅಧಿಕಾರಿಗಳು ದಿಗ್ಭ್ರಮೆಗೊಂಡಿದ್ದಾರೆ.
ಹಾಂ.
ಸರ್, ಅಂದರೆ ರಾತ್ರಿನೇ ಮಾಡಿದ್ದಾರೆ ಅದು, ಬೆಳಿಗ್ಗೆ ಮಾಡಿಲ್ಲ.
ಹ್ಞೂ
ರಾತ್ರಿ ಹತ್ತುವರೆ ತನಕ ನಾನು ಇಲ್ಲೇ ವಾಕ್ ಮಾಡ್ಕೊಂಡಿದ್ದೆ ಸರ್.
ಹ್ಞೂ
ಹಾಗಾಗಿ ರಾತ್ರಿನೇ ಮಾಡಿದ್ದಾರೆ.
ಏನು ಮಾಡಿದ್ದಾರೆ?
ಒಂದು ಹದಿನೈದರಿಂದ ಇಪ್ಪತ್ತು ಕಡೆ ನಿಂಬೆಹಣ್ಣು ಇಟ್ಟಿದ್ದಾರೆ, ಮತ್ತು ಅಕ್ಕಿ ಕಾಳು ಹಾಕಿದ್ದಾರೆ.
ಹಾಂ ಹಾಂ.
ಅದನ್ನು ಕುಂಕುಮದಲ್ಲಿ ಕಲಸ್ಬಿಟ್ಟು ಹಾಕಿದ್ದಾರೆ, ಮತ್ತು ಅದಕ್ಕೆಲ್ಲ ಕಡ್ಡಿ ಚುಚ್ಚಿದ್ದಾರೆ.
ಹ್ಞೂ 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 ಅಲ್ಲೇ ಹೆಸರು ಬರೆದಿಟ್ಟಿದ್ದಾರೆ, ಯಾರು ಅಂತ ಏನಂತ ಗೊತ್ತಿದೆ ಮೇಡಮ್? ಅಬ್ದುಲ್.
ಹೆಸರು ಬರೆದಿಟ್ಟಿರೋದು ಅಬ್ದುಲ್ ಹೆಸರು ಬರೆದಿದ್ದಾರೆ. ಅವ್ರು ನಮ್ಮಲ್ಲಿ ಕೇಸ್ ವರ್ಕರ್ ಆಗಿ ಕೆಲಸ ಮಾಡ್ತಾಯಿದ್ದಾರೆ ಸರ್.
ಹಾಂ ಹಾಂ ಹಾಂ.
ಮೇಡಮ್, ಯಾಕೆ, ಏನು ಉದ್ದೇಶ ಮೇಡಮ್ ನೆನ್ನೆ ಆ ಥರ ಮಾಡಿರೋದು?
ಸರ್, ನೆನ್ನೆ ಹುಣ್ಣಿಮೆ ಅಂತ ಮಾಡಿರ್ಬೋದು, ನನಗೆ ಅದು ಅದ್ರ ಬಗ್ಗೆ ಅಷ್ಟು ಐಡಿಯಾ ಇಲ್ಲ.
ಹ್ಞೂ.
ಬಟ್ ನಮ್ಮ ಸ್ಟಾಫ್ ಎಲ್ಲ ಹೇಳ್ತಾಯಿದ್ರು ಹುಣ್ಣಿಮೆಯಿಂದ ಇರೋದ್ರಿಂದ ಆ ಥರ ಮಾಡಿದ್ದಾರೆ ಅಂತ.
ಅಲ್ಲ, ನೀವು ನಿಮ್ಮ ಮೇಲ್ನೋಟಕ್ಕೆ ನೋಡೋಕ್ಕೆ ಅದೇನು ಮಾಟ ಮಂತ್ರ ಥರ ಕಾಣ್ತದೆ ಏನು ಮೇಡಮ್ ನಿಮಗೆ?
ಸರ್, ನನಗೆ ಮಾಟ ಮಂತ್ರದ ಬಗ್ಗೆ ಅಷ್ಟು ನಂಬಿಕೆನೂ ಇಲ್ಲ, ಮತ್ತು ಮಾಟ ಮಂತ್ರನ ನಂಬೋದು ಇಲ್ಲ. ನಾನೇನಿದ್ರು ದೇವ್ರು ನಂಬ್ತೀನಿ.
ಹಾಂ.
ನಮ್ಮ ಮೇಲಧಿಕಾರಿಗಳು ಏನು ಕೆಲಸ ಹೇಳ್ತಾರೆ ಅದನ್ನು ಮಾಡ್ಕೊಂಡು ಹೋಗ್ತೀವಿ. ಮಾಟ ಮಂತ್ರದ ಬಗ್ಗೆ ಎಲ್ಲ ನನಗೆ ನಂಬಿಕೆ ಇಲ್ಲ
ಅಲ್ಲ, ಸರ್ಕಾರಿ ಆಫೀಸಲ್ಲಿ ಈ ಥರ ಮಾಡಿದ್ದಾರೆ ಅಂದ್ರೆ ಒಂದು ರೀತಿಯಾಗಿ ಎಲ್ಲರಿಗೂ ಒಂದು.
ಸರ್. ಎಲ್ಲೂ ಸರ್ಕಾರಿ ಆಫೀಸಲ್ಲಿ ಅಂತಲೇ ಅಲ್ಲ, ಎಲ್ಲೂ ಕೂಡ ಮಾಡೋಕ್ಕೆ ಹೋಗಬಾರ್ದು, ಆದರೆ ಮಾಡಿದ್ದಾರೆ.
ಹಾಂ. ಹ್ಞೂ ಹ್ಞೂ.
ಮನುಷ್ಯತ್ವ ಇಲ್ಲದೆ ಇರೋ ಜನ ಅಂತ ಹೇಳ್ಬೋದು ಸರ್.
ಅಣ್ಣ, ಇಲ್ಲ, ಏನು ಕೆಲಸ ಮಾಡ್ತಾ ಇದ್ದೀರಣ್ಣ?
ಅಬ್ದುಲ್ ಖಾದಿರ್ ನನ್ನ ಹೆಸರು. ನಾನು case worker S D A.
ಹಾಂ ಅದು
Sweets ಡಿಪಾರ್ಟ್ಮೆಂಟ್ ಇದೆ.
ಅಲ್ಲಿ ಏನು ಬರ್
ಬೆಳಿಗ್ಗೆ ಬೆಳಿಗ್ಗೆ ಏನಂತ ನೋಡಿದ್ರಣ್ಣ ಅಲ್ಲಿ ನೀವು ನೋಡ್ ನೋಡಿದಾಗ?
ಬೆಳಗ್ಗೆ ನಾನು ಬಂದ ಬರೋಕ್ಕಿಂತ ಮುಂಚೆ ನಮ್ಮ ಸ್ಟಾಫ್ ಅವರು ಇದ್ದಾರೆ ಅಲ್ಲಿ, ಅವರು ಈ ಥರ ಬರ್ದವ್ರೆ ಅಂತ ವೀಡಿಯೋ ಮಾಡಿಬಿಟ್ಟು ಫೋಟೋಸ್ ಹಾಕಿ ಹಾಕಿದ್ದಾರೆ ನನಗೆ ವಾಟ್ಸಪ್ಗೆ.
ಹ್ಞೂ ಹ್ಞೂ ಹಾಂ ಹಾಂ ಹಾಂ
ಏನಂತಿತ್ತು?
ಈ ಥರ ಬರ್ದವ್ರೆ ನೋಡಿ ಸರ್, ಈ ಥರ ಎಲ್ಲ ಮಾಡಿದ್ದಾರೆ ಅವರು, ಯಾರೋ ಅಂತ ಗೊತ್ತಿಲ್ಲ, ಯಾರೋ ಮಾಡಿ ಹೋಗಿದ್ದಾರೆ ಈ ಥರ, ಇದೆಲ್ಲ ಹಿಂಗಿದೆ ಅಂದರೆ ನಾನು ಅದು ಫೋಟೋಸ್ ಎಲ್ಲ ನೋಡಿಬಿಟ್ಟು ನಾನು ನನ್ನ ಮೇಡಮ್ಗೆ ಮಾಹಿತಿ ಕೊಟ್ಟಿದ್ದೀನಿ.
ಹಾಂ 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 ಹ್ಞೂ ಅಲ್ಲ, ಬಂದಿದ್ರೆ ಇಲ್ಲಿಗೆ ನೋಡಿದ್ರ ಅದನ್ನು ಸ್ಪಾಟ್?
ನಾನು ಅಲ್ಲಿ ನಾನು ಅಲ್ಲಿ ಹೋಗಲಿಲ್ಲ,
ಹಾಂ ಹಾಂ ಹಾಂ
ಏನಂತ ಬರ್ದಿದ್ರು?
ನನ್ನ ಸೇಫ್ಟಿಗೆ ನಾನು ಅಲ್ಲಿ ಹೋಗಲಿಲ್ಲ.
ಹಾಂ ಹಾಂ
ಅಬ್ದುಲ್ ಅಂತ ಬರ್ದ್ಬಿಟ್ಟು ಬರೆದಿದ್ದಾರೆ ಅಲ್ಲಿ, ಬರ್ಬಿಟ್ಟು ಏನೋ ನಿಂಬು ನಿಂಬು ಎಲ್ಲ ಹಾಕವ್ರೆ ಅಲ್ಲಿ.
ಹ್ಞೂ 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 ನಿಂಬೆ ಹಣ್ಣೆ.
ಹಾಂ, ನಿಂಬೆ ಎಣ್ಣೆ ಎಲ್ಲ ಹಾಕೋರು.
ಹಾಂ ಹಾಂ ಭಯ ಭಯ ಆಗ್ತಿದೆ ಇದನ್ನು ನೋಡಿ ಭಯ ಆಯ್ತಾ ನಿಮಗೆ?
ಹ್ಞೂ
ಭಯ ಆಯ್ತಾ ನಿಮಗೆ?
ಅದು ನನ್ನ ಸೇಫ್ಟಿ ನಾನು ನೋಡ್ಕೋಬೇಕಲ್ವ, ಅದಕ್ಕೆ ನಾನು ಅಲ್ಲಿ ಆ ಕಡೆ ಹೋಗಲಿಲ್ಲ.
ಹೋಗಿಲ್ಲ.
ಹಾಂ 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 ಅಲ್ಲ, ಇದರಿಂದ ಭಯ ಆಗಿದೆ ನಿಮಗೆ?
ಓಕೆ.
ಹೌದು, ಸ್ವಲ್ಪ ಮೆಂಟಲಿ ಸ್ಟ್ರೆಸ್ ಆಗಿದೆ.
ಇನ್ನು ಪ್ರತಿನಿತ್ಯ ಸರ್ ಎಂ ವಿ ಜಿಲ್ಲಾ ಕ್ರೀಡಾಂಗಣದಲ್ಲಿ ಸಾರ್ವಜನಿಕರು ದೈಹಿಕ ಮತ್ತು ಮಾನಸಿಕ ಆರೋಗ್ಯ ವೃದ್ಧಿಗಾಗಿ ಬೆಳಗ್ಗೆ ಸಂಜೆ ವಾಕಿಂಗ್ ಹಾಗೂ ವಾಯು ಸೇವನೆ ಮಾಡಲು ಮೈದಾನಕ್ಕೆ ಬರ್ತಾರೆ. ಜೊತೆಗೆ ನೂರಾರು ಯುವ ಸಮೂಹ ಕ್ರೀಡಾಪಟುಗಳು ಆಟ ಆಡುತ್ತಿರುತ್ತಾರೆ. ಆದರೆ ಸರ್ಕಾರಿ ಕಚೇರಿ ಕ್ರೀಡಾಂಗಣವೆಲ್ಲ ಮಾಟ ಮಂತ್ರ ಮಾಡಿಸಿದ ನಿಂಬೆಹಣ್ಣು, ಅಕ್ಕಿ, ಕುಂಕುಮ ಎರಚಿರುವುದಕ್ಕೆ ಅಧಿಕಾರಿಗಳಿಂದ ಹಿಡಿದು ಸಾರ್ವಜನಿಕರವರೆಗೂ ಮೈ ರೋಮಾಂಚನವಾಗಿದ್ದು ಕ್ರೀಡಾಂಗಣಕ್ಕೆ ಹೆಜ್ಜೆ ಇಡಲು ಭಯಭೀತಗೊಂಡಿದ್ದಾರೆ. Towdanahalli Ramesh, C T V news, Chikkaballapur.